ಹೋಗ್ಬೇಕಂತ ಇವತ್ತು ನಿರ್ಧಾರ ಮಾಡ್ಕೊಂಡು ಬಂದೀನಿ. ನಿರ್ಧಾರ ಮಾಡ್ಕೊಂಡಿದ್ದ ಮನಸ್ಸಾಗಿನ ಮಾತು ಹೇಳ್ಬೇಕು ಆ ಮದ್ವೆ ಆಗೋನ್ ಮುಂದಂದ್ರ ಆ ಮಾನಿಯಡಿ ಮಾಸ್ತರ ಎಲ್ಲಿ ಅಡ್ಡಾಡಕತ್ತಾನೋ ಏನು ಅಲ್ರಿ. ಮದ್ವೆ ಆಗೋ ಹುಡುಗಿಯರಿಗೆ ಆ ಹುಡುಗ ಬಂದು ಒಂದ್ ಸಲ ಅಪ್ಕೊಂಡ್ರ ಮೂರ್ ತಿಂಗಳು ಮುಂದಕ್ಕೆ ಹೋಗುತ್ತಂತ. ಮದ್ವೆ ಆಗೋದು ಏನಾರು ನೆನಪು ಸ್ವಲ್ಪ ಬರಬಾರ್ದು ಬಂತಂದ್ರ ಮೈಯಾಗ ಉಗ್ರು ತುಂಬ್ದಂಗ ಆಗಾಕತ್ತೈತ್ರಿ. ಎಲ್ಲಿದನೋ ಹೆಂಗ್ ತಡ್ಕೊಳ್ಳೋ ಯಪ್ಪ ನಾನು. ಇಂದು ಆನಂದ ನಾ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದ ನಾ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನು. ಇಂದು ಆನಂದ ನಾ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ ಬಾಂತೀಯ ಕಾಂತೀಯ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ ಬಾಂತೀಯ ಕಾಂತೀಯ.
ಏನ ಸುಂದ್ರಿ, ಹತ್ತು ಮಂದಿ ತಿರುಗಾಡೋ ಹಾದಿ ಮ್ಯಾಲ ಬೆದಿಗೆ ಬಂದ ಎಮ್ಮಿ ಬಜಾರಕ್ ಬಂದಂಗ ಹತ್ತು ಮಂದಿ ತಿರುಗಾಡೋ ಹಾದಿ ಮ್ಯಾಲ ಹಾಡ್ಕೊಂತ ಕುಣ್ಕೊಂತ ನಿಂತಿಯಲ್ಲ, ನೀ ಏನ ಬಂದಿ ಏನ ಮತ್ತ ಜಲ್ದಿ
ಏನು ಎದಕ್ ಬಂದಿಲ್ಲ ಜಲ್ದಿನಾ?
ಮದ್ವಿಗಿ?
ನಾ ಮದುವೆಗೆ ಮದ್ವಿ ಮಾಡ್ಕೊ. ನಾ ಮದ್ವೆಗೆ ಬಂದು ಮೂರು ವರ್ಷ ಆತ. ನನಗ ಮದ್ವೆ ಮಾಡ್ಕೋಬೇಕು ಅನ್ನೋ ಆಸೆ ಇತ್ತು, ಆದ್ರೆ ಏನ್ ಮಾಡ್ಬೇಕು, ಮದ್ವಿ ಮಾಡ್ಕೊಳಕ ಮದುಮಗ ಸಿಗಲಾಗಿದ್ದ. ಬರೇ ನೋಡ್ತಾರ ಹೋಗ್ತಾರ, ಬರ್ತಾರ ನೋಡ್ತಾರ ಹೋಗ್ತಾರ.
ಹಂಗ್ಯಾಕ್ ಮಾಡ್ಲಾಕತ್ತಾರ ಬದ್ಮಾಸ ನನ್ನ ಮಕ್ಳು? ಅವ್ರ ಕಣ್ಣಿಗೆ ನಿಂದ ಚಂದ ಕಂಡದ ನಿಲ್ಲ?
ಏ ಏನದ ಅವ್ರ ಕಣ್ಣಿಗೆ ಚಂದ ಕಾಣಲಾರ್ದ?
ಅಡಿಕೆ ನೋಡಿರೇನ್ರಿ?
ನಿನ್ನ ಮುಖ ನಿನ್ನ ಮುಖ ಅವ್ರ ಕಣ್ಣಿಗೆ ಚಂದ ಕಂಡಿತ್ತಂದ್ರ ಇಲ್ಲೇ ಮುಂದ್ ಕುಂತವ್ರು ಮುಂದ ಹ್ಮ್ ಇಲ್ಲೇ ನಾಲ್ಕು ಮಂದಿ ಮುಂದೆ ಕುಂತವ್ರು ಮುಂದೆ ನಿಂತು ಮಾಡ್ತೀರಿ ನೋಡು
ಹ್ಮ್ ಮುಂದ್ ಕುಂತವ್ರ ಏಯ್, ಏನದ ಮಾಡೋದು?
ಮದ್ವಿ. ಯಾವಾಗ ಅವ್ರು ಅಲ್ಲಂತ ಹೊಂಟಾರಂದ್ರ ನೀ ಏನ್ ಅವ್ರ ಕಣ್ಣಿಗೆ ಹೆಣ್ಣು ಕಣ್ಣಂಗ್ ಕಂಡಿಲ್ಲ, ಸಂಧಿ ಸಂಧಿ ತಿರ್ಗಾಡ ಹಂದಿ ಕಣ್ಣಂಗ್ ಕಂಡಿದ್ ಹಂದಿ.
ಹ್ಮ್ ಮತ್ತೆ ಹೆಂಗ್ ಕಂಡೀನಿ? ಏ ನಿಮ್ಮ ಅವನ ಪಿಂಡ್ರಿಕ್ಯ ಏಳ್ರಾಗ ಹುಟ್ಟದವನು. ನಾ ಯಾಕೆ ಅವ್ರ ಕಣ್ಣಿಗೆ ಹಂದಿ ಕಣ್ಣಂಗ ಕಾಣ್ಲಿ? ನಾ ಅವ್ರ ಕಣ್ಣಿಗೆ ಅಪರಂಜಿ ಕಂಡಂಗ ಕಾಣಿಸೀನಿ. ಆದ್ರ ನಂದು ದೊಡ್ಡದೈತಲ್ಲ, ಅದಕ್ಕೆ ವಲ್ಲ ಅಂತ ಹೋಗ್ತಾರ ಅವ್ರು.
ಏನಾಯ್ತ ನಿನ್ ದೊಡ್ಡದು?
ನನ್ನ ಹೆಸರಿಗಿದ್ದ ಭೂಮಿ, ನನ್ನ ಹೆಸರಿಗಿದ್ದ ಏನ್ ಭೂಮಿ ದೊಡ್ಡದೈತಲ್ಲ, ಅವ್ರದ್ದು ಸಣ್ಣದೈತೆ ಅಂತ ಒಕ್ಕಲ್ತನ ಮಾಡೋದು. ರಾತ್ರಿ ಬೆಳತನ ನೀರ್ ಬಿಡಕ್ ಆಗೋದಿಲ್ಲ ಅಂತ ಅದಕ್ಕ ವಾಪಸ್ ಹೋಗ್ಯಾರ ಅವ್ರು.
ಅವ್ರು ಹೋದ್ರು ಹೋಲಿ, ಇಲ್ಲೇ ಬಾವಗಳ ಅಲ್ಲ ಬಕ್ಸದನ, ಬಾವಗಳ ಅಲ್ಲ ಬಕ್ಸ.
ಹ್ಮ್ ಯಾರು? ಹ್ಮ್
ಅವ ಅವನ್ ಅವ ಹೆಂಗ್ ಮಾಡ್ತಾನ ಗೊತ್ತನು?
ಹೆಂಗ್ ಮಾಡ್ತಾನ ಎಲ್ಲೋ
ಒಂದ್ ಪೀಕ್ ತೆಗಿಯಂದ್ರು ತೆಗಿತಾನ ವರ್ಷಕ್ಕ, ಎರಡ್ ಪೀಕ್ ತೆಗಿಯಂದ್ರು ತೆಗಿತಾನ, ಮೂರ್ ಪೀಕ್ ತೆಗಿಯಂದ್ರು ತೆಗಿತಾನ. ಅವನ ಮೂರ್ ಇಂಚಿನ ಪೈಪ್ಲೆ ಆರ್ ಇಂಚಿನ ನೀರು ಬಿಡಬಾರ್ದು ಬಿಟ್ಟ ಅಂದ್ರ ನಿನ್ನ ಹೊಲ ತ್ಯಾವ್ ಇದ್ರ ಇದ್ದಂಗ ಇರ್ಬೇಕು, ಕಪ್ಪಿ ಕಿರ್ರಂದ್ ಹೋತದ ನೋಡು.
ಆಗ ನವನ ಅಲ್ಲ, ಅವ್ರನ್ನ ಇವ್ರನ್ನ ಯಾಕೋ ಮಾರಾಯ, ನೀನ ನನ್ನ ಹೊಲ ಪಾಲಿಗೆ ಹಚ್ಕೊಂಡ್ಬಿಡು. ಇವ್ನವನು ವರ್ಷನಾಗ ಎಟ್ರ ಪೀಕ್ ತೆಗಿ, ಯಾಕೆ ತೆಗದಿ ಅಂತ ನಾ ಕೇಳೋದಿಲ್ಲ.
ಅಂದ್ರ ಅಲ್ಲ, ಈ ಮಾತ್ ಕರೆ ಹೇಳ್ತೀಯ ಸುಂದ್ರಿ? ಮತ್ತ ನಾ ಹೊಲ ಹರಿಗೆ ಹದ ಮಾಡಿದ ಮ್ಯಾಲ ಮತ್ತೊಬ್ಬನಿ ಪಾಲಿಗೆ ಕೊಟ್ಟಿ ಅಂದ್ರ ನನ್ನ ಹೊಟ್ಟೆಗ ಬೆಂಕಿ ಬೀಳ್ತದೋ, ನಿನ್ನ ಅವನು ಬೆಂಕಿ ಬೀಳ್ತದ.
ಹ್ಮ್
ಈ ಮಾತ ನಿಜ ಆಯ್ತಂದ್ರ ನಾ ಮತ್ತೊಬ್ರಿಗೆ ಕೊಟ್ಟ ಮ್ಯಾಲ ನಾನು
ನೀ ಮತ್ತೊಬ್ರಿಗೆ ಕೊಡು.
ಅಲ್ಲ, ನೀ ಮತ್ತೊಬ್ರಿಗೆ ಕೊಟ್ಟೆ ಅಂದ್ರ ಕೊಟ್
ಯದ್ವಾ ತದ್ವಾ ಮಾತಾಡ್ಬೇಡ, ಸ್ವಲ್ಪ ಸಮಾಧಾನ ಟೈಮ್ ತಗೊಂಡ್ ಮಾತಾಡು, ಹಿಂದ ಮುಂದ ಮಾಡ್ಬೇಡ.
ಹಿಂದ ಮುಂದ
ಹ್ಮ್
ನೀ ಮೊದಲು ಸ್ವಚ್ಛಗೆ ಹೇಳು, ನನಗ್ ಕೊಟ್ಟ ಮ್ಯಾಲ ಮತ್ತೊಬ್ರಿಗೆ ಕೊಡುದಿಲ್ಲ ಅಂತ ಹೊಲ.
ಹ್ಮ್ ಅದ ಹೊಲನ ಕೊಡ್ತೀನಿ, ನಿನಗೇನು ಕೊಡಿ ಚಂಡನ? ಖರೆ ಖರೇನೆ ಹೇಳ್ತೀನಿ, ಇಲ್ಲಿ ಕೇಳ.
ಅಲ್ಲ ಚಂದ
ಹುಲ್ಲ ಕಡ್ಡಿ ಎಲ್ಲ ಸ್ವಚ್ಛ ಮಾಡಿ ಹದ ಮಾಡಿ ನೀ ಏನಾರ ನೀರ್ ಬಿಟ್ಟು ವರ್ಷನಾಗ ಎರಡೆರಡು ಪೀಕ್ ತೆಗ್ಯಾಕತ್ತಿ ಅಂದ್ರ ಆಪರ್ ಮೇಲೆ ಡಬಲ್ ಆಪರ್ ತೆಳಗಿನ ಮೂರ್ ಎಕರೆ ಹೊಲನು ನಿನ್ನ ಹೆಸರಿಗೆ ಹಚ್ಚಿ ಬಿಡ್ತೀನಿ.
ಅಲ್ಲಲ್ಲ, ಮೊದಲ ಹೇಳ್ಬೇಡದ ಸುಂದ್ರಿ, ಮೊದಲು ಹೇಳಿದ್ದಂದ್ರ ನಿನ್ನ ತೆಳಗಿನ ಮೂರು ಹೊಲ ಹೊಡ್ಕೊಂಡು ನಿನ್ನ ಗಿಂಡಿ ಕಡಲ ಅನ್ಸ್ತಿದ್ದೆ.
ಹ್ಮ್ ಮೂರ್ ಹೊಲ ಅಲ್ಲ, ಮೂರ್ ಎಕರೆ ಹೊಲ.
ಅದೇ ಮೂರ್ ಎಕರೆನೆ ನಿನ್ನ ಗಿಂಡಿ ಕಡಲ.
ಹ್ಮ್ ಏ ಈಗ ಏನಾಗೈತಿ, ಒಟ್ಟ ತಲೆ ಕೆಡ್ಸ್ಕೊಳಕ ಹೋಗ್ಬೇಡ. ನೀ ಏನಾರ ಹದ ಮಾಡಿ ನೀರ್ ಹಾಸಿ ಚಂದನಾಗ ಪೀಕ್ ತೆಗ್ಯಾದ ನಾನ್ ನೋಡ್ನಂದ್ರ, ನೀ ಏನಾರ ಬಾಳ ಚಂದ ಕಂಡೆ ಅಂದ್ರ ಮದುವೆನೂ ನಿನಗ ಆಗ್ತೀನಿ.
ಆ ಬಾಬಾ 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 ಮುಂಜಾನೆ ಎದ್ದು ಯಾರ ಮುಖ ನೋಡಿ ನೀ ಅಂತೀನಿ ಸುಂದ್ರಿ.
ಹ್ಮ್
ಈ ಮಾತು ಕರೆ ಆದ್ರ ನಮ್ಮ ಮದುವೆ ಹೆಂಗಾಗ್ತದ ಗೊತ್ತಾನು?
ಹೆಂಗಾಗ್ತದ?
ಹೆಂಗಾಗ್ತದ ಹೇಳ ನೋಡಿ.
ಹ್ಮ್ ಹ್ಮ್
ನಾ ನಮ್ಮಿಬ್ಬರಿಗೆ ಗಟ್ಟಿ ಮಾಡ್ಯಾರ ಅಂತ ತಿಳ್ಕೊ.
ಯಾವಾಗ? ಹೋಳಿ ಹುಣ್ಣ್ಯಾಗ?
ಹಾ ಅಲ್ಲ, ಇದಕ್ಕ ಎಳಮಸಿಗೆ.
ಹಾ, ನಾಳೆ ಬಿಟ್ಟು ನಾಡ್ದ.
ಹಾ ನಮ್ಮಿಬ್ಬರಿಗೆ ಗಟ್ಟಿ ಮಾಡ್ಯಾರ ಅಂತ ತಿಳ್ಕೊ.
ಹ್ಮ್ ಎಂಗೇಜ್ಮೆಂಟ್.
ಹಾ ನಿಮ್ಮ ದುದಿನಿ ಊರಾಗ ನೀರ್ತಿ
ಹಾ, ಅಲ್ಲೇ ಇರ್ಬೇಕಲ್ಲ, ಇಲ್ಲೇ ಹೊಯ್ಕೊಳಕ್ ಬರಲ್ಲ ಇಲ್ಲಿ.
ಮತ್ತ ಗಟ್ಟಿ ಮಾಡಿರ್ತಾರ ಅಂದ್ರೆ ಲಗ್ನ ಹೆಂಗ್ ಬರ್ತಿ?
ಹಾ ಹಾ ಈಗೆಲ್ಲ ಪ್ರೀ ವೆಡ್ಡಿಂಗ್ ನಡ್ದವ, ಅವಾಗ ಮದ್ವೆಗಿಂತ ಮೊದ್ಲ ಸ್ವಿಂಕ.
ಅದು ಈಗ ವಿಡಿಯೋ ಕಾಲ್ ನಡ್ದ ತಿಳ್ಕೊ.
ಹಾ
ನಿನಗ ಗಟ್ಟಿ ಮಾಡ್ಯಾರ ತಿಳ್ಕೊ.
ನನಗ ಒಬ್ಬಕಿಗೆ ಹ್ಮ್ ಗಟ್ಟಿ ಮಾಡಿರ್ತಾರ.
ಇಲ್ಲ ಇಬ್ರಿಗೆ. ಹಾ, ನಿನ್ನ ದುದಿನಿ ಊರಾಗ ನೀ ಇರ್ತಿ, ನನ್ನ ಒತ್ತಾಳದಾಗ ನಾ ಇರ್ತೀನಿ.
ಹ್ಮ್ ಹಾ ಇರಬೇಕು, ಇಲ್ಲ ಹಿರಿಯರು ಇಬ್ರಿಗೆ ಚಪ್ಪಲ್ ತಗೊಂಡ್ ಬಿಡ್ತಾರ.
ಮುಂದೆ ನಾಳೆ ಹಾ ಇಲ್ಲಿ ಕೇಳು, ನಾಳೆಗೆ ಎಳ್ಳಮಸಿ, ನಾಳೆ ಕೈಪಲ್ಯ ಸೊಸ ದಿನ, ಇಂಥದಿಂದ ಮದುವೆ ಆದತ್ತ ನಾವು ಹೇಳ್ ಕಳಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದ್ ವಾರ ಇರ್ಲಕ್ಕಾಗಿ ನಮ್ಮ ಮನೆಗೆ ಸುಣ್ಣ ಬಣ್ಣ ಬಡದು
ಹ್ಮ್ ಇಲ್ಲಿ ಯಾಕೆ ಬಡಿಯಾಕತ್ತಿ?
ಅಂದ್ರೆ ಬಡ್ದಂಗ ಮಾಡೋದು ಎಲ್ಲಿ ಬಡಿಲಿ ಹಚ್ಚತೀನಿ ಆಕ್ಷನ್ ಅದು.
ಹ್ಮ್ ಆ ಆಕ್ಷನ್ ನಾನ ಗಾಡಿ ಈಗ ನಿನಗ.
ಸುಣ್ಣ ಸುಣ್ಣ ಬಣ್ಣ ಬಡದು ಬೀಗರ್ನ ಬಿದ್ದರ್ನ ಕರೆಸಿ ತೆಂಗಿನಕಾಯಿ ತೆಂಗಿನ ಪರಿಕಿ ಬಾಳೆದಿಂಡ ಕಟ್ಟಿ
ಹ್ಮ್ ಹ್ಮ್ ಅವ್ರನ್ನ ಖರ್ಚು ಸುಮ್ಮನೆ ಖರ್ಚು.
ಸುಮ್ಮನ ಇದು ರಿಜಿಸ್ಟರ್ ಮ್ಯಾರೇಜಾ.
ಯಾದಿ ಮ್ಯಾಲ ಶಾದಿ
ಮುಂಜಾನೆ ಬರ್ಲಿಲ್ಲ ಅಂದ್ರೆ ನೋಡ ನಾ ಹೇಳ್ತೀನಿ,
ಇಲ್ಲ ಇಬ್ಬರಿಗೆ ಸನಿ ಐತಿ ಮಾಮ.
ನನಗೆ ಗೊತ್ತದ್ರಿ.
ಹಾ ಸುಣ್ಣ ಬಣ್ಣ ಬಡಿತಾರ.
ಬೀ ಬಡಿತೀನಿ, ಬೀಗರ್ನ ಬಿದ್ದರ್ನ ಕರೆಸಿ
ಹ್ಮ್
ನೆಪ್ಪೆ ಆರಿಸ್ಬಿಡ್ತೀನಿ ನನಗ. ಏನು ಬೀಗರ್ನ ಬಿದ್ದರ್ನ ಕರೆಸಿ ನಿಲ್ಕಂಠನ ಮೈ ಕಚ್ಚಿ ಒದರ್ಸ್ಲಕ್ ಶುರು ಮಾಡಿದೆ ಅಂದ್ರೆ ಪ್ರದೀಪನ ಮನ್ಯಾಗ ಮದುವೆ ಆಗ್ತದ ಅಂತ ಗೊತ್ತಾಗ್ತದ ಊರಿಗೆಲ್ಲ.
ಕರ್ಸಿ ನಿನ್ನ ಹೆಸರು ಪ್ರದೀಪ್ ಏನು?
ಹಾ
ಆಗ ನೋಡ, ಹಾ ಗೊತ್ತಾಗತ್ತ.
ಗೊತ್ತಾಗ್ತದ.
ಹ್ಮ್
ನಾ ಟೀಪ್ ಟಾಪ್ ಆಗಿ ಎಲ್ಲ ಮೇಕಪ್ ಮಾಡ್ಕೊಂಡು ಈಗ ಹೆಂಗ್ ಮಾಡಿ ನಿಂತೀನಿ, ಹಂಗ ಮ್ಯಾಳ್ಗಿ ಮ್ಯಾಗ ನಿಂತು ನೋಡ್ತಿರ್ತೀನಿ.
ಯಾಕೆ ನಿಂತ ಏನ್ ಏನ್ ನೋಡ್ತಿರ್ತೀವಿ?
ಎಣಿಕ್ಯಾ ಕೆಣಿಕೆ ಹಾಕಿ ಮದ್ವಿ ಲಾರಿ ಯಾವಾಗ ಕರ್ಕೊಂಡ್ ಬರ್ತದ ನನ್ನ ಸುಂದ್ರಿಗೆ ಅಂತ.
ಹ್ಮ್
ಅವಾಗ ನೀ ಎಂಟು ಒಂಬತ್ತಕ್ಕೆ ಹನುಮಂತರ ಗುಡಿಯಾಗ ಬಂದು ಇಳಿತೀವಿ.
ಯಾ ನಿಮ್ಮವನ ಅಡ್ನಾಡಿ ಅಲ್ಲ, ಹನುಮಂತರ ಗುಡಿಯಾಗ ನಮ್ಗೆ ಯಾಕೆ ತಂದು ಇಳಿಸ್ತಾರ?
ಹನುಮಂತರ ಗುಡಿ ಅಂದ್ರೆ ಹಗುರ ಮಾಡಿ ಅನ್ನಿ, ಬಡವ್ರ ಮದಿಗೆ ಬಡವ್ರ ಮದಿಗೆ ಛತ್ರ ಇದ್ದಂಗ ಅದು.
ಅಲ್ಲ ಹ್ಮ್
ಊರಿಗೆ ಹೆಚ್ಚಾದವ್ರ ನಾ ಅಲ್ಲಿ ಕೂತ್ ಮಾತು ಹೇಳಕತ್ತ ಊರಿಗೆ ಒಂದೊಂದು ಹನುಮಂತರ ಗುಡಿ ಕಟ್ಟ್ಯಾರ.
ನಮ್ಮನ್ನ ಹನುಮಂತರ ಗುಡಿಯಾಗ ಇಳಿಸ್ತಾರ, ಒಪ್ಕೋತೀನಿ. ಮುಂದೆ ಏನ್ ಮಾಡೋದು?
ಮುಂದೆ ಏನ್ ಮಾಡ್ತಿ? ನೀ ಮಂದ್ಯಾಗ ಕೂತಿರ್ತಿ, ಮದ್ವಿ ಮಾಡ್ಕೊಳ ಎಲ್ಲೇನ ತಣಿಕ್ಯಾ ಕಣಿಕ್ಯಾಕ್ ನೋಡ್ತಿರ್ತಿ.
ತಪ್ಪದು, ಕವಿ ತಪ್ಪು ಬರ್ದನ, ನಾ ಹಂಗ ನೋಡ್ತಿರ್ಲ.
ಹ್ಮ್ ಹ್ಮ್
ಇವನ್ಕಿಂತ ಚಂದ ಮತ್ತೊಬ್ಬ ಯಾವದನ ಯಾವದನ ಅಂತ ನೋಡ್ತಿರ್ತಿಲ್ಲ.
ಅಲ್ಲ, ನಿಂದ ಅದೇ ಅದಲ್ಲ ದಗದನ.
ಹೌದ ಹೌದ, ನಾನು ಮಂದ್ಯಾಗ ಕೂತ್ ನೋಡ್ತಿರ್ತೀನಿ. ಅವಾಗ ನೀ ಏನ್ ಮಾಡ್ತೀನಿ? ನೀ ನಾ ಮಂಟಪದಾಗ ಇರ್ತೀನಿ, ಹೌದಿಲ್ಲ?
ಹಾ,
ಮದ್ವಿ ಮಂಟಪದಾಗ ನಾ ಕುಂತಿರ್ತೀನಿ.
ಹನುಮಂತರ ಗುಡಿಯಾಗ ಒಮ್ಮೆ ಮಂಟಪಕ್ಕೆ ಹೋಗಕ್ಕಿನ್ನ ಲಗ್ನ ಆಲಾರ ಹಂಗೆ ಅಲ್ಲಿಗೆ ಕರ್ಕೊಂಡು ಹೋಗು.
ಮತ್ತೆ ಹನುಮಂತರ ಗುಡಾಗ ಏನ? ಹ್ಞೂ ಆಯ್ತು, ಹನುಮಂತರ ಗುಡಾಗ ನಾ ಕೂತಿರ್ತೀನಿ, ನೀ ಎಲ್ಲಿರ್ತಿ?
ನಾನಾ ನಾ ಲಗ ಹುಡುಕ್ತೋತ ಬರ್ತಿರ್ತೀನಿ. ಎಲ್ಲಿ
ಅವ್ರು ಹೇಳ್ದಂಗೆ ಹೇಳ್ಬೇಡ, ನಿನಗ ರೂಢ ತಪ್ಪಿಸಿ ಕಳಿಸಿ ಬಿಡ್ತಾರ ಹಳ್ಳ ತಂಡ್ಯಾಗ.
ಇಲ್ಲ ಮತ್ತೆ ಹ್ಯಾಂಗ ಲಗ ಹುಡ್ಕ ನಡಿ.
ಅವ್ರ ಬೆನ್ನ ಹತ್ತಿ ಬೇಡ, ನನ್ನ ಬೆನ್ನ ಹತ್ತು ಉದ್ದಾರ ಹಾಕಿ.
ನೀ ಮದುಮಗಳಾದಂದ್ರ ಅವಾಗ ಗೊತ್ತಾಗ್ತದ, ಈಗ ಹೆಂಗ್ ಗೊತ್ತಾಗ್ತದ?
ಹ್ಞೂ ಇರ್ಲಿ, ನಾ ಮದ್ವೆ ಮಾಡ್ಕೊಂಡು ಮಂಟಪದಾಗ ಕುಂತಿರ್ತೀನಿ, ಮತ್ತೆ ನೀ ಎಲ್ಲಿ ಇರ್ತಿ ಅವಾಗ?
ನಾ ಏನು ಏಳು ಗೇಣಿನ ಕುದುರೆ ಮ್ಯಾಲ ಬರ್ತಿರ್ತೀನಿ.
ಏಳು ಕುದುರೆ ಮ್ಯಾಗ ಅದ ಹೆಂಗ ಬರ್ತೀಯಪ್ಪ ನೀ?
ಹಾ, ಹ್ಯಾಂಗ ಬರ್ತೀನಿ ತೋರ್ಸ್ಲೆ, ನೀ ಮೊದಲು ಕುಂದ್ರು.
ಹಾ ಇಲ್ಲಿ ತೆಳಗ ನಾ ಮದಿ ಮಗಳ ಹಾಕಿನಿ ತಾ ಇಲ್ಲ ಟವೆಲ್ ತಾ.
ಹ್ಞೂ ಮತ್ತ ಹಾ
ನೀನು ಕುದುರೆ ಮ್ಯಾಗ ಬರ್ಬೇಕಾ? ಬರ್ಲಿಲ್ಲ ಅಂದ್ರ ಬರ ಸೌಂಡ್ ಅಟ್ಟ ಅಲ್ಲ ಮಾಲಕ. ತಡಿ ಮರ, ನಾ ಏನೋ ಮದ್ವಿ ಮಾಡಾಗ್ಲಿ ಹೀಗೆ ಕುದುರೆ ಎಬ್ಸಾಕತ್ತೆ. ಅಲ್ಲ, ಕುದುರೆ ಎಬ್ಸ ಮತ್ತ ಕತ್ತಿ ಗಿತ್ತಿ ಎಬ್ಸಂಗಿದ್ದೆ ಅವಸರದಾಗ. ಹಾ ಅಲ್ಲ, ಅವನಿಗೆ ಶಾಂತಯಿಂದ ಕುದುರೆ ಭಾಳ ಓಟ ಇದ್ದಂಗ ಕಾಣತೈತಿ. ಇಲ್ಲಿ ನೋಡು, ನಾ ಮದಿ ಮಗಳ ಕುಂತಿರ್ತೀನಿ, ನೀ ಏಳ ಹೆಣ್ಣು ಕುದುರೆ ಮ್ಯಾಗ ಬರ್ಬೇಕು.
ಹ್ಮ್ ಕುಂದ್ರು. ಮತ್ತೆ ಏಳು ಗಂಟೆ ಕುದುರೆ ಮೇಲೆ ಬರ್ತೀನಿ, ಏನ್ ಆರು ಗಂಟೆ ಬರ್ತಾರಲ್ಲ ಏನು ಮತ್ತ?
ಹ್ಮ್ ಬಾ.
ಏ ಬಾತ್ ಹೇಳ್ರಿ.
ಇದು ಯಾ ಹೆಂಗಲ್ಲೇ ಕುದುರೆ ಅನ್ಸತೈತಿ ಮರ ನಿಮಗೆ? ಎಲ್ಲಿದು ಓದ್ತೇಳ ಕುದುರೆ ಲಕ ಹೊಡ್ದಾರಂಗ ಬರಾಕತ್ತಾನ. ಜರ ನೀಟಾಗಿ ಬಾ, ಅವ್ರು ಚಂದ ಸೌಂಡ್ ಕೊಡತ್ತಾರ, ಜರ ಕಾಲ್ ಎತ್ತಿ ಬಾ. ಈ ಕುದುರೆ ಕೆಪಾಸಿಟಿ ನೀ ಇಟ್ಟೆ ಐತಿ, ನೀವು ಬೆಳತನ ಬಾಸ್ರು ಅಟ್ಟೆ ಬರ್ತಾನ. ಹಾ ಆತ, ನೀ ಏಳ್ಗೇಣ ಕುದುರೆ ಮ್ಯಾಗ ಬಂದಿ ಈಗ.
ಹ್ಮ್ ಹಾ ನೀ ಮದುಮಗಳ ಕುಂದ್ರು, ಅವಾಗ ಇನ್ನವ್ರು ಬರ್ತಾರ ಸ್ವಾಮಿಗಳು ಸ್ವಾಮಿಗಳು.
ಹ್ಮ್ ಯಾರು ಬರ್ತಾರ? ಸ್ವಾಮಿಗಳು.
ಹಾ ಹ್ಞೂ ಮತ್ತ ಬೇಕೇ ಇಲ್ಲ ಎಲ್ಲಾರು ಬೀಗರ್ನ ಬೀಗರ್ನ ಕರ್ಸಿನ ಸ್ವಾಮಿಗಳಿಗೆ ಕರ್ಲ್ಯಾರ ಹೆಂಗ ಪೂಜೆಗೆ ಅವರೇ ಬೇಕು.
ಅವ್ರೊಬ್ರು ಅದಾರೇನು? ಹ್ಞೂ ಬಂದ್ರು ಸ್ವಾಮಿಗಳು.
ಅವಾಗ ನಮ್ಮ ಇಬ್ರದು ಮಂತ್ರ ಓದ್ತಾರ. ಹ್ಯಾಂಗ ಓದ್ತಾರ ಗೊತ್ತನ?
ನಮ್ಮಿಬ್ಬರದಲ್ಲದು, ಮದ್ವಿ ಮಂತ್ರದು.
ಅದೇ ಮದುವೆ ಮಂತ್ರ ಮತ್ತೆ ನಮ್ಮಿಬ್ರು ಸಲುವಾಗಿ ಓದ್ತಾರ, ಏನ್ ಬಂದಾರ ಸಲುವಾಗಿ ಓದ್ತಾರನ?
ಕೊಂಡ ತಗೊಂಡೆ ನಿನ್ನಿಂದ ಅನ್ನಕ. ಹ್ಞೂ ಹೆಂಗ ಓದ್ತಾರ?
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನೇ ಏ ಗಂಗೆ ಆಯ್ತು, ಇಬ್ಬರದು ಮದುವೆ ಆಯ್ತು, ಮುಗೀತು.
ಹೇತುನ ಮುಗೀತಾ?
ಮತ್ತೆ ಇಟೇ ಏ ಮುಂಜಾನೆ ದಲ್ ತಿಕ್ಕೊಳ್ಳೋದು ಎಲ್ಲ ಮಾಡ್ಬೇಕು ಏನು?
ಹಾ ಆಯ್ತು.
ಬಾ ಕೈ ಹಿಡ್ಕೊ. ಮತ್ತೆ ಆಯ್ತು ಮದ್ವಿ, ನಮ್ಮ ಮನೆ ಕರ್ಕೊಂಡು ಹೊಂಟೇನ.
ಕೈ ಕೈ ಹಿಡ್ಕೊಂಡು.
ಕೈ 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 ಹಿಡ್ಕೊಂಡು ನಾ ಬೆಂಡ ಬಾಜಿ ಬಾರ್ಸ್ಕೊತ್ತ ಓಣ್ಯಾಗ ತೋರ್ಸ್ಬೇಕಲ್ಲ ನಾನು ಏನ್ ತಿಂತ ಕೇಳತ್ ಹೇಳಿ ಡಿ ಜೆ ಹಚ್ಕೊಂಡು
ಹ್ಮ್ ಅದು ಹೆಂಗ ಬಾರಿಸ್ತಾರ?
ಇಬ್ರು ಕೂಡ
ಇಲ್ಲ, ಹೆಂಗ ಬಾರಿಸ್ತಾರ ತೋರಿಸ್ಬೇಕು ಅವ್ರು.
ಹ್ಯಾಂಗ ಬರ್ತಾರನ ಹೇಳ್ರಿ.
ಹ್ಮ್ ಸಾಕು, ಉದ್ರ ಬಿದ್ದೈತಿ, ಇರ್ಲಿ ಬಿಡಪ್ಪ. ಆಯ್ತು, ಮದ್ವಿನೂ ಮುಗೀತು, ಮನೆಗೂ ಹೋದಿ. ಮುಂದ ಹ್ಮ್
ಮುಂದೇನು ಲೈಟ್ ಆಫ್ ಮಾಡೋದೇ.
ಏ ಖಬರ್ಗೆಟ್ಟವ್ರ ದೇವ್ರಿಗೆ ತಿರ್ಗಾಡಂಗಿಲ್ಲ ನೀವು?
ಏ ಇಲ್ಲ, ಇದು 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 ಡೈರೆಕ್ಟ್ ಇದು.
ಏ ಫೈವ್ ಜಿ ಏನೋ ಇದು? ಹಾ ಹೋಗ್ಲಿ ಬಿಡು.
ಮನೆ ಕರ್ಕೊಂಡು ಹೋಗಿರ್ತೀನಿ, ನೀ ನಾಚ್ಕೊಂತ ಒಂದು ಲೋಟ ಹಾಲು ತೊಗೊಂಬರ್ತೀನಿ, ಒಂದು ಗ್ಲಾಸ್.
ಹ್ಮ್ ಅದ್ರಾಗ ಒಂದು ಹಲ್ಲಿ ಬಿಟ್ಕೊಂಡ್ ಬರ್ತೀನಿ ನಿಗ್ರ ಸಾಯಿ ಜಲ್ದಿ. ಆಯ್ತು, ನಾನ್ ನಾಚ್ಕೊಂತ ಬರ್ತೀನಿ, ಮತ್ ನೀ ಹೆಂಗ್ ನಿಂದಿರ್ತಿ?
ಅಲ್ಲಿ ಬಿಟ್ಕೊ. ನಾನ ಮೂಲೆ ನಿಂತಿರ್ತೀನಿ, ಯಾವಾಗ ಬರ್ತಾಳೆ ಈಕಿ ಅಂತೇಳಿ. ನನಗ ಅದೇ ಚಿಂತೆ ಇರ್ತದ.
ಆಯ್ತು ಬರ್ಲ್ಯಾ?
ಹ್ಮ್
ಹಂಗಾದ್ರೆ ನೀನ್ ನಿಂದ್ರು. ಸ್ವಲ್ಪ ಲೈಟ್ ಸಣ್ಣಾಗ ಆಫ್ ಮಾಡ ಮಾಸ್ತರ, ಸ್ವಲ್ಪ ಚೆನ್ನಾಗಿ ರೊಮ್ಯಾಂಟಿಕ್ ಆಗಿ ಮ್ಯೂಸಿಕ್ ಕೊಡ್ರಿ. ನಾನು ನಡ್ಕೊಂತ ಬರ್ತೀನ.
ನಡ್ಕೋತಾರೆ ಬಾ, ಉಳ್ಕೋತಾರೆ ಬಾ, ಒಟ್ಟು ಬಂದು ಹೋಗ್. ಅಲ್ಲ
ಸಾಕ್ ಬಿಡ್ರಿ, ಜಾಸ್ತಿ ಹೊತ್ತು ಮ್ಯೂಸಿಕ್ ಹಾಕಿದ್ರೆ ಇಲ್ಲ. ಹಾ ರೀ, ಆ ಕಡೆ ನಿಂದ್ರ ಮುಖ ಮಾಡಿ. ರೀ
ಹೇಳು ರಾಣಿ,
ರೀ ಸ್ವಾಮಿ, ತಮಗಾಗಿ ಹಾಲು ತಂದಿದ್ದೀನಿ, ತೆಗೆದುಕೊಳ್ಳಿ.
ಹೇಳು ರಾಣಿ. ನಮ್ಗೆ ಸ ಹಾಲು ಕುಡಿಯೋ ಅಭ್ಯಾಸ ಇಲ್ಲ.
ಮತ್ತೇನು ಬೇಕು ತಮಗೆ?
ಬಿಸಿ ಬಿಸಿ ನೀರ್ ತಂಬ ಕಂಡೆ
ಏ ನಿಮ್ಮ ಅವನ ಅಡ್ನಾಡಿ ಫಸ್ಟ್ನೇ ದಿವಸ ಯಾರೇ ಬಿಸಿನೀರು ಕುಡಿತಾರೇನ? ಬಿಸಿನೀರು ಬೇಕತ್ತಿ ಇವನಿಗೆ.
ನಮ್ಗ ತೋ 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 ನಮಗ ಸಾದಾ ಹಾಲು ಕುಡಿಯೋ ಅಭ್ಯಾಸ ನನಗಿಲ್ಲ.
ಸ್ವಲ್ಪ ಎದೋತದ್ವಾ ಆತಲ್ಲ ನಿನಗ. ಹ್ಞೂ ಹೋಗ್ಲಿ ಬಿಡು. ಸ್ವಾಮಿ,
ಹೇಳು ಪ್ರಿಯೆ.
ತಮಗೆ ತಿನ್ನಲು ಏನಾದರೂ ತರಲಿ?
ತಿನ್ನಲ್ಲ? ತಿಲ್ಲಕ್ಕೆ ಏನ್ ತರ್ತಿ? ಬಾದಾಮಿ ಹಾಲು, ಬಾದಾಮಿ ಹಾಲು ಅಲ್ಲತ್ತಿದಿ.
ಬೇಡ ಬಿಡಿ, ಇದೇ ಹಾಲನ್ನು ಕುಡೀರಿ ನೀವು.
ನನಗೆ ಸಾದಾ ಹಾಲು ಕುಡಿಯುವ ಅಭ್ಯಾಸ ನನಗಿಲ್ಲ.
ಮತ್ತೆ ಯಾವ ಹಾಲು ಬೇಕು
ನನಗೆ ಬಾದಾಮಿ ಹಾಲು ಬೇಕು.
ಸ್ವಾಮಿ? ಸ್ವಾಮಿ,
ಹೇಳು ಪ್ರಿಯೆ.
ಬಾದಾಮಿ ಹಾಲು ಹಿಂಡುವ ಎಮ್ಮಿ ಹೊಂಡಡಿ ಒಳಗೆ ಬಿದ್ದಿದೆ.
ತೋ ನೀನ್ ನಾವು ಅಡ್ನಾಡಿ ನಿನಗ ಬಾದಾಮಿ ಹಾಲು ಎಲ್ಲರ ಹೆಮ್ಮೆ ಹಿಂಡ್ತಾವನು, ನೀ ಮಾಡ್ಕೊಂಡ್ ಬರ್ಬೇಕು ಹಿಂಡ್ಕೊಂಬಂದು ಮನ್ಯಾಗ.
ಅಂದ್ರ ಫಸ್ಟ್ನೇ ದಿವಸ ಬಿಸಿನೀರಿನ ಮುತ್ಯ ಕುಡಿತಾನ, ನಮಗೂ ಸ್ವಲ್ಪ ಎದವ ತದ್ವ ಆಗುತ್ತ.
ಹಾ ಮತ್ತ ನಿಮ್ಗಾರ ಭಾಳ ಆಗಿರ್ತದಲ್ಲ, ಅದಕ್ಕೆ ಕಮ್ಮಿ ಆಗುತ್ತೆ.
ಏ ಇನ್ನೊಂದ್ಸಲ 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 ಇನ್ನೊಂದ್ಸಲ.
ಸ್ವಾಮಿ ಸ್ವಾಮಿ, ನಿಮಗೆ ಏನಾದರೂ ತಿನ್ನಲು ತರಲೆ?
ಹೇಳು ರಾಣಿ. ಇಲ್ಲಕ್ಕ, ಏನ್ ತರ್ತಿ? ಮೈಯೆಲ್ಲ ಜುಮ್ ಜುಮ್ಮಲ ಆಗ್ತದ ಇಂಥ ಟೈಮ್ದಾಗ. ಏನ್ ತಿರ್ಲಿ ಏನ್ ತರ್ಲಿ ಅಂದ್ರೆ ಏನ್ ಹೇಳ್ಬೇಕು ನೀನು? ಒಂದ್ ಎರಡು ಪ್ಲೇಟ್ ಗುಲಾಬ್ ಜಾಮ್ ತೊಂಬ ಬಿಸಿ ಬಿಸಿ.
ಸ್ವಾಮಿ, ಗುಲಾಬ್ ಜಾಮೂನು ತೀರಿ ಹೋಗಿವೆ.
ಅಳು ಹಚ್ಬಿಟ್ಟೆ ಬರ್ ಬರ್ತಗ್ಯಾವ.
ಆ ನಿನ್ನೆ ಮಾಡಿದ ಹೊಗ್ಗಿ ಇದೆ, ತೆಗೆದುಕೊಂಡು ಬರಲಾ?
ಇಲ್ಲ, ಹುಳ ನುಚ್ಚು ತೊಂಬ, ಕೂತು ಸುರಿತೀನಿ. ಏನೋ ನಿಮ್ಮ ಅವನ ಫಸ್ಟ್ ನೈಟ್ ದಿನ ಯಾರ ಹುಳ ನುಚ್ಚ ಉಗ್ಗಿ ಉಣ್ತಾರ ಏನು?
ಹೋಗ್ಲಿ ಬಿಡಿ ಸ್ವಾಮಿ.
ಹಣ್ಣ ಹಂಪ್ಲ ಸ್ವೀಟ ಬಾಳಿಕೆ ಬೇಡ ಅದ
ಬಾಳೆಕಾಯಿ ಹಾಂ ಹೋಗ್ಲಿ ಬಿಡಿ ಸ್ವಾಮಿ. ಏನಾದರೂ ಮಾಡಿ ಇದೇ ಹಾಲನ್ನು ಕುಡೀರಿ,
ಬೇಡ.
ಕುಡೀರಿ, ಕುಡೀರಿ.
ಹ್ಮ್ ಹ್ಮ್ ಬೇಡ ಪ್ರಿಯೆ, ಇನ್ನು ಸರಸ ಶುರು ಮಾಡೋಣ.
ಏನು
ಲೈಟ್ ಆಫ್ ಮಾಡಿ.
ಹೊಯ್ಕೋತಿ ನಿಂತಿಲ್ಲ. ಬಲ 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 ಬಲ. ಇವ್ಯಾವ ಮಾಸ್ತರೋ? ಅಲ್ಲ, ಸುಮ್ಮನೆ ಏನೋ ನಾಟಕ ಮಾಡ್ತಾನ ನಾ ಅಂದ್ರ ಲೈಟ್ ಆಫ್ ಮಾಡಿ ಇಲ್ಲೇ ಸರ್ಸ ಆಡ್ತಾನಂತಿವ. ಸರ್ಸ ಆಡ ಕೈಯಾಗ ಮಕ್ಕಳು ಕೂಡ ಹೋಗ್ಬಿಡ್ತೀನಿ ಆಡ್ಸ್ಕೋ ಅಂತ ಕಡೆ. ಏ ಅಡ್ನಾಡಿ, ಹಳೆ ಅಡ್ನಾಡಿ. ಅಲ್ಲ, ನಮ್ದು ಇನ್ನೂ ಮದ್ವಿನೇ ಆಗಿಲ್ಲ, ಎಲ್ಲಿ ಫಸ್ಟ್ ನೈಟ್?
ಅಲ್ಲ, ಅವನು ನಾ ಹಿಂಗಾಗ್ಯದ ನನಗೂ. ಅಲ್ಲ, ನಾನು ಎಲ್ಲಿ ಭ್ರಮೆ ಮಾಡ್ಕೊಂಡಿದ್ದ, ನನ್ನ ಮದುವೆ ಆಯ್ತು, ಮಾನ್ಯನೂ ಆಗ್ಯದ ಇವತ್ತು ಆಗ್ಯದ ಅಂತ ತಿಳ್ಕೊಂಡಿದ್ದೆ. ಎಟ್ರೆ ಆಗ್ಬೇಕು ಜೀವನದಾಗ.
ಒಂದಾಗಿ ನೀಗಿಸ್ರಪ್ಪ ಸಾಕಟ್ಟ, ಏನು ಬೇಡ.
ರಗಟ ನಾನಾ ನಿಗ್ಸೇ ಬಿಟ್ಟಿನಿ. ಎರಡು ಗಂಡ ಎರಡು
ಯಾವ ಇದ್ರದ್ದು ಪೂಜೆ ಆಗೈತ್ರಿ ಅಣ್ಣ, ಇಷ್ಟೊತ್ತು ಆಗಿಲ್ಲ ಅಂತ ಅನ್ಕೊಂಡೆ.
ಆ ಇನ್ನ ಆಗಿಲ್ಲ ಅಂತ
I don't like this.
ಕಡೆ ಹೋಗಿ ಲವ್ ಅರೇ ಮಾಡು. ಲವ್ ಮಾಡ್ಲಕ್ಕೇನ್ ಬೇಡತ್ತಾರನು? ಮಾಡ್ಕೋಬೇಕತ್ತೇನ್ ಕರರಿಲ್ಲ, ಲವ್ ಮಾಡಿ.
ಅಲ್ಲ, ನೀ ಭಾರಿ ಪಕ್ಕ ಅದಿ ಬಿಡು ಮಾಸ್ತರ.
ನಾ ಮಾಸ್ತಾರ ಟ್ಯೂಷನ್ ಹೇಳವ.
ಏನು ಶುರು ಮಾಡ್ತೀವಿ ಮರ, ಭಾರಿ ಪಕ್ಕ ಅದಿ ಬಿಡು ನೀ.
ಶುರು ಮಾಡ್ಲ?
ಏನ್ ಶುರು ಮಾಡ್ತಿ?
ಹೇಳ್ತೀನಿ ಬಾಯಿಲಿ.
ಏನ್ ಹೇಳ್ತೀವಿ? ಅಲ್ಲಪ್ಪ ಅಲ್ಲಪ್ಪ ಅಲ್ಲಪ್ಪ,
ಇಲ್ಲಿ ಬಾಯಿಲಿ, ಇಲ್ಲಿ ಬಾಯಿಲಿ, ಬರ್ರಿ ಬಾ. ಮತ್ತೆ ದೂರ ನಿಂತ್ರೆ ಹೆಂಗ್ ಮಾಡೋದು? ಸರಸ ಹಿಂಗೆ ಮೈಕಿಗೆ
ಮಾಡೋದಿಲ್ಲ ನನಗ. ಹ್ಮ್ ನನಗೆ ಒಟ್ಟ ಏನು ಮಾಡೋದಿಲ್ಲ. ಅಲ್ಲ, ನೀ ಇಷ್ಟು ಪಕ್ಕ ಅದಿ ಅನ್ನೋದು ಗೊತ್ತಿದ್ದಿಲ್ಲ ಮಾಸ್ತರ. ಮತ್ತೆ ಆಗತ್ತದ, ಶುರು ಮಾಡೇ ಬಿಡು.
ಶುರು ಮಾಡ ನಾಡೆ.
ಹ್ಮ್.
ಕತ್ತಲದಾಗು ಕನುವಾಕಿ.